ಈಗ ನೆನೆಸುತ್ತ ಬರಲು ನಾಳೆಯೊಳಾಗಬಹುದೆಂದೆಂಬ ವಚನ ಸರಾಗದಲ್ಲಿ ಬೇಡುವುದಕ್ಕೆ ಸಂತಸವಾಗದಿಪ್ಪಲೇ ಸರಾಗದಲ್ಲಿ ಬೇಡುವುದಕ್ಕೆ ಸಂತಸವಾಗದಿಪ್ಪನೆ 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 ಲೇಸು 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 ಕಾರ್ಯವು. ಸಂತಸ.
ಆಗಲು ಒಳಿತು ನೋಡಲು ಸೇರಿದ ಕಾರ್ಯಭಾಗ ಎನ್ನಲ್ಲಿ ಸೇರಲು ದಿನದಿ ಧೀ ದಿನತ ಧಾ ದಿನಧಿ ಧೀ ದಿನತ ದಿನಧಿ ದಿನತ ದಿನಧಿ ದಿನತ.
ಜನಕ.
ನಿಜವಾಗಿಯೂ ಹೇಳ, ಮಕ್ಕಳು ಮನೆಯಂಗಳದಲ್ಲಿ ಆಟವಾಡುತ್ತಿರುವಾಗ ಅದಕ್ಕೆ ಸಿಗುವ ಆನಂದವೇ ಬೇರೆಯಂತೆ.
ಹಾ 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 ಹ್ಮ್
ಆದರೆ ಈಗ ನೀನು ನಿನ್ನ ಸಂತೋಷವನ್ನ, ಒಪ್ಪಿಗೆಯನ್ನ ಪ್ರಕಟಿಸಿದೆಯಲ್ಲ, ಹೆಚ್ಚು ಎನ್ನುವುದಕ್ಕಿಂತ ಅದು ಎಷ್ಟು ಸಂತೋಷವಾಗಿದೆ ನಿನಗೆ ಅಂತ ನನಗರ್ಥ ಆಯಿತು.
ಹೆಚ್ಚಾಯ್ತಾ ಜನಕ? ಹಾ ಮನಸ್ಸಿಗೆ ಸಂತೋಷವಾದಾಗ ದೇಹಕ್ಕೆ ತನಗರಿವಿಲ್ಲದ ಹಾಗೆ ಕುಣಿತದಂತೆ.
ಹಾ, ನಾಳೆ ಪಟ್ಟಾಧಿಕಾರವನ್ನು ಕೊಡ್ತೇನೆ ಎಂದಾಕ್ಷಣದಲ್ಲಿ ಹಿರಿಯರಿ ಹಿಗ್ಗಿ ನೀನು ಸಂತೋಷವನ್ನು ವ್ಯಕ್ತಪಡಿಸಿದೆ.
ಹೌದು, ಸಂತೋಷದ ಆಧಿಕ್ಯದಲ್ಲಿ ಮಾತು ಮೌನವಾಯಿತು, ಕ್ರಿಯೆ ಹೆಚ್ಚಾಯಿತು.
ಹಾ,
ಲೆಕ್ಕ ತಪ್ಪು
ನನಗೆ ಲೆಕ್ಕ ಇಟ್ಟ ಗೊತ್ತಾಗಲಿಲ್ಲ. ಯಾಕೆ ಗೊತ್ತುಂಟ?
ಹಾ,
ನಿನ್ನನ್ನೇ ನೋಡ್ತಾ ಕುಳಿತೆ.
ಓಹೋ, ಯಾಕೆ ಕೇಳಿದ್ರೆ ಬ್ರಹ್ಮದೇವರಂತವರ ಎದುರುಗಡೆ ಎಷ್ಟು ಕುಣಿಬೇಕು, ಹೇಗೆ ಕುಣಿಬೇಕು ಗೊತ್ತುಂಟು.
ಹಾ, ಹ್ಮ್ ಹ್ಮ್
ಹೇಗೇಗೋ ಕುಣಿದ್ರೆ ಬ್ರಹ್ಮನಿಗೆ ಷಷ್ಠಿ ಕಾರ್ಯದಲ್ಲಿ ಅಲ್ಲೋಲ ಕಲ್ಲೋಲ ಆದ್ರೆ.
ಅದಕ್ಕಿಂತಲೂ ನಿನ್ನ ಕುಣಿತವನ್ನು ನೋಡಿ ಬ್ರಹ್ಮನಾದ ನಾನೇ ಕುಣಿಯುವುದಕ್ಕೆ ಶುರು ಮಾಡಿಬಿಟ್ರೆ, ಕೆಲವೊಮ್ಮೆ ನೋಡ್ತಾ ಕುಳಿತುಕೊಂಡವರು ಆಸನದಿಂದ ಕೆಳಗೆ ಬಿದ್ದು ಬಿಡ್ತಾರೆ.
ಹಾ ಹಾ, ಅದು ಒಂದು ಅಪಾಯ. ಹಾ, ಹೌದು
ಅಕ್ಕಪಕ್ಕ ಇದ್ದವರು ಅವನನ್ನು ಎಬ್ಬಿಸಬೇಕು.
ಜನಕ, ಈ ಒಂದು ಗಳಿಗೆಗಾಗಿ ಅದು ಎಷ್ಟು ದಿವಸಗಳಿಂದ ನಾನು ಕಾಯ್ತಾ ಇದ್ದವಳು.
ಹಾಗೇನೂ ಆಗಲಿಲ್ಲ. ಹೌದು.
ಈ ಒಂದು ಗಳಿಗೆ ನಾಳೆ ಇಂದಲ್ಲ, ಕೆಲವು ಗಳಿಗೆಗಳು ಕಳೆದಾದ ಮೇಲೆ ನಾಳೆ ಎಂಬ ಸುದಿನದಲ್ಲಿ ವಿದ್ಯಾದೇವತೆಯ ಆಧಿಪತ್ಯಕ್ಕೆ ಶಾರದಾದೇವಿ ಮೂರ್ತ ಸ್ವರೂಪಣಿ.
ಹಾ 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 ಹಾ
ಆಹಾ ಆಹಾ,
ವಿರಾಜಮಾನಳಾಗುವ ನಿನ್ನನ್ನು ನೋಡಬೇಕು ಅಂತ ಬಹಳ ಕಾಲದಿಂದ ನಾನು ಸಂಕಲ್ಪಿಸಿದವನೇ.
ನಾಳೆಯ ಈ ಸಂತೋಷದ ಗಳಿಗೆಯನ್ನು ನಾನು ಹೇಗೆ ಸ್ವೀಕರಿಸಬೇಕು ಎನ್ನುವುದೇ ನನಗರಿವೇ ಆಗ್ತಾ ಇಲ್ಲ ಜನಕ.
ಹಾ,
ಅಷ್ಟು ಸಂತೋಷವಾಗ್ತಾ ಇದೆ.
ಆದರೊಂದು ಸುವರ್ಣಾಕ್ಷರದಲ್ಲಿ ಬರೆದಿಡುವ ದಿವಸವಾಗಬೇಕು.
ಹಾ, ಹೌದು,
ಇದು ಸಾಮಾನ್ಯದ ಕಾರ್ಯಕ್ರಮ ಅಲ್ಲ.
ನಾ ಭೂತೋ
ನಾ ಭವಿಷ್ಯತಿ.
ಮುಂದಾಗಿರಲೂಬಾರದು, ಮುಂದಾಗಲೂಬಾರದು.
ಯಾಕೆ
ಅಂತಹ ಪಟ್ಟಬಂಧ ಮಹೋತ್ಸವ ಈ ಶಾರದೆಯ ಪಟ್ಟಬಂಧ ಮಹೋತ್ಸವ ಆಗಬೇಕು ಜನಕ.
ಆಗಬೇಕು? ಹಾ
ಈ ಶಾರದಾದೇವಿಯ ಪಟ್ಟಬಂಧ ಮಹೋತ್ಸವಕ್ಕೆ ವಿಶೇಷವಾಗಿರುವಂತಹ ಸಭೆಯನ್ನ ರಚಿಸಬೇಕು.
ಹಾ ದೇವಾನುದೇವತೆಗಳ ಸಭೆ ರಚಿಸ್ತೇನೆ.
ಹಾ, ಅಷ್ಟೇ.
ಜೊತೆಯಲ್ಲಿ ವಿಶ್ವಕರ್ಮನಿಗೆ ಸೂಚನೆಯನ್ನು ಕೊಟ್ಟೆ ಅಂತಾದರೆ ಕ್ಷಣದಲ್ಲಿ ಎಲ್ಲವನ್ನು ಮಾಡಿ ಪೂರೈಸ್ತಾನೆ.
ಹಾ ಹಾ, ಮತ್ತೆ ಈ ಪಟ್ಟಬಂಧ ಮಹೋತ್ಸವಕ್ಕೆ ಮೂವತ್ಮೂರು ಕೋಟಿ ದೇವತೆಗಳು, ಸಪ್ತರ್ಷಿಗಳು, ದ್ವಾದಶಾದಿತ್ಯರು, ನವಗ್ರಹರು, ಭೂಲೋ ಭೂಲೋಕದವರು, ಪಾತಾಳಲೋಕದವರು, ನಾಗಲೋಕದವರು, ಎಲ್ಲೆಲ್ಲಿ ಯಾವ ಯಾವ ಜೀವಿಗಳಿದ್ದಾರೆ ಆ ಎಲ್ಲ ಜೀವ ಸಂಕುಲಗಳು ಈ ಶಾರದಾ ಮಾತೆಯ ಪಟ್ಟಬಂಧ ಮಹೋತ್ಸವದಲ್ಲಿ ನೆರೆ ನೆರೆದಿರಬೇಕು
ಹಾ ಬರ್ತಾರೆ. ಹಾ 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 ನೆರೆದಿರುತ್ತಾರೆ.
ಜನಕ.
ಹಾ ಹಾ
ಮತ್ತೆ ಬಹಳ ಹತ್ತಿರದಲ್ಲಿದ್ದವರನ್ನು ನಾವು ಮರೆಯುವುದು ಹೆಚ್ಚು ಇಂತಹ ಉತ್ಸವದಲ್ಲಿ, ಉತ್ಸಾಹದಲ್ಲಿ.
ಹಾ ಹ್ಮ್
ಅದಕ್ಕಾಗಿ ವಿಶೇಷ ಸೂಚನೆಯನ್ನು ಕೊಡ್ತಾ ಇದ್ದೇನೆ.
ಏನದು?
ನಮ್ಮ ನಾರಾಯಣ,
ಲಕ್ಷ್ಮೀನಾರಾಯಣ.
ನಮ್ಮ ನಾರಾಯಣ ಅಂತ ಸಲುಗೆಯನ್ನು ಹೇಳಿ ಕಾರಣ ಉಂಟು.
ಹಾ ಹ್ಮ್
ನಮಗೆಲ್ಲ ಅಜ್ಜ ಅಲ್ವೇ ಅವನು? ಅಜ್ಜ ಅಜ್ಜಿ ಇಬ್ರು ಬರಬೇಕು.
ಬರ್ತಾರೆ.
ನಾರಾಯಣ ಅಜ್ಜ, ಲಕ್ಷ್ಮಿ ಅಜ್ಜಿ.
ಆಮಂತ್ರಣವನ್ನು ಕೊಡೋಣ.
ಹೌದು.
ಹಾ ಹ್ಮ್ ಹಾ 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 ಹಾ
ಹಾಗೆ ತ್ರಿಮೂರ್ತಿಗಳಲ್ಲಿ ಇನ್ನೋರ್ವ ವ್ಯಕ್ತಿ ಇದ್ದಾನೆ ಒಬ್ಬ, ಶಿವ ಪರಮೇಶ್ವರ. ಆ ಸದಾಶಿವ, ಆ ಸದಾಶಿವ ಇಲ್ಲದಿದ್ರೆ ಅದೊಂದು ಒಳ್ಳೇದಾಗುವುದಿಲ್ಲ. ಹಾಗಾಗಿ ಆ ಹರ ಬರಬೇಕು, ಜೊತೆಯಲ್ಲಿ ನಿಮ್ಮ ತಮ್ಮ ಮಾರನು ಬರಬೇಕು.
ಯಾರು?
ಆ ಹನುಮಂತ ಹರ.
ಆಮೇಲೆ ಹರ ಹರ ರುಂಡಮಾಲೆಯನಾದ ಶಿವನು ಸ್ತ್ರೀಯ ಶಿವನು ಸ್ತ್ರೀಯ ರುಂಡಮಾಲೆಯನಾದ ರುಂಡಮಾಲೆಯನಾದ
ಆ
ಶಿವನು ಸ್ತ್ರೀಯರ ಭ್ರಾಂತ, ಶಿವನು ಸ್ತ್ರೀಯರ ಭ್ರಾಂತ, ಶಿವನು ಸ್ತ್ರೀಯರ ಭ್ರಾಂತ. ಕಂಡರೆ ನಿನ್ನನು ಕಾಣದೆ ಕಂಡರೆ ನಿನ್ನನು, ಕಂಡರೆ ನಿನ್ನನು, ಕಂಡರೆ ನಿನ್ನನು ಕಾಣದೆ ಬಿಡನು. ಭಂಡನು ಮನ್ಮಥ ಭಂಡ ಭಂಡ ಭಂಡನು ಮನ್ಮಥ ಜಗದಲ್ಲಿ ಸುಮತ. ಭಂಡನು ಮನ್ಮಥ ಜಗದಲ್ಲಿ ಭಂಡ ಭಂಡನು ಮನ್ಮಥ ಜಗದಲ್ಲಿ ಸುಮತ. ಕಂಡ ತಾಯೆನ್ನುತ್ತಲೇ ತುಣಿವ ಕಂಡ ತಾಯೆನ್ನುತ್ತ ತುಣಿವ ಅತ್ತಿಯೇ ಕಂಡ ತಾಯೆನ್ನುತ್ತಲೇ ತುಣಿವ ಅತ್ತಿಯೇ ತುಣಿವ ಅತ್ತಿಯೇ.
ಶಾರದಾ, ಯಾರ್ಯಾರು ಬರಬೇಕು ಎನ್ನುವ ಸೂಚನೆಯಲ್ಲಿ ಅರ್ಧ ಭಾಗದವರೆಗೆ ನಮಗೆ ಸಮಾಧಾನ ಇತ್ತು.
ಜನಕ. ಹಾ ಹಾ
ಹೌದು, ಲಕ್ಷ್ಮೀನಾರಾಯಣರು ಬರಬೇಕು, ದೇವಾನುದೇವತೆಗಳು ಬರಬೇಕು, ಬರ್ತಾರೆ.
ಹಾ ಹಾ
ಅವರೆಲ್ಲವರನ್ನ ಆಮಂತ್ರಿಸುವುದರ ಜೊತೆಯಲ್ಲಿ ಹೇಳಿದೆ ನೀನು ಪರಶಿವನನ್ನು ಇನ್ನೊಮ್ಮೆ ಹೇಳಿದರೆ ಜಾಗ್ರತೆ.
ಹಾ ಹೌದು. ಯಾಕೆ ಜನಕ?
ಈ ನಮ್ಮ ಯಾವ ಪಟ್ಟಬಂಧ ಮಹೋತ್ಸವ ಇದೆಯೋ ಅದಕ್ಕೆ ಅವನನ್ನು ಕರೆಯುವುದು ಬೇಡ, ಅವನು ಬರುವುದು ಬೇಡ, ಇನ್ನೊಮ್ಮೆ ನೀನು ಅವನ ಹೆಸರಿಸುವುದು ಬೇಡ.
ಹಾ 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 ಯಾವುದಕ್ಕೆ ಯಾರು?
ರುಂಡಮಾಲೆಯನಂತೂ ಅವನಿರುವ ಸ್ಥಳ ಏನು?
ಹಾ ಸ್ಮಶಾನ.
ಸ್ಮಶಾನ.
ಹಾ
ಚಿತಾಭಸ್ಮವನ್ನ ಪಡೆದುಕೊಳ್ಳುತ್ತಾನಂತೆ.
ಹೌದು.
ಸತ್ತವರ ಕಪಾಲವನ್ನ ಮಾಲೆಯೋಪಾದಿಯಲ್ಲಿ ಧರಿಸುತ್ತಾನೆ.
ಹಾ ಹಾ
ಇದು ನಮಗೆ ಆಕ್ಷೇಪಾರ್ಹ ವಿಷಯ ಅಲ್ಲ.
ಹಾ
ಯಾವುದು ಆಕ್ಷೇಪ?
ಹಾ
ಶಿವನು ಸ್ತ್ರೀಯರ ಭ್ರಾಂತ.
ಓಹೋ.
ಹೆಂಗಸೇ ಆಗಬೇಕು ಅಂತ ಇಲ್ಲ, ಹುಡುಗಿಯೇ ಆಗಬೇಕು ಅಂತಿಲ್ಲ, ಮುದುಕಿಯೇ ಆಗಬೇಕು.
ಹಾ ಹಾ
ಅಂತ ಇಲ್ಲ.
ಹಾ,
ಪುತ್ತಳಿ ಹೆಣ್ಣಿನದ್ದಾದರೂ ಸಾಕು, ಅಷ್ಟು ಕಾಮುಕ ಅವ.
ಒಂದು ಹೆಣ್ಣಿನ ಪ್ರತಿಮೆಯನ್ನಾದ್ರೂ ಆದೀತು ಅದನ್ನಾದ್ರೂ ಹೋಗಿ ತಪ್ಪಿಕೊಳ್ಳುವಂತಹ
ತಪ್ಪಿಕೊಳ್ಳುವಂತ ಅಲ್ಲ, ತಪ್ಪಿಕೊಂಡವ.
ಈ ವಿಷಯ ಗೊತ್ತೇ ಇರ್ಲಿಲ್ವ?
ಆ ಕಾರಣಕ್ಕಾಗಿ ಅವನೇನಾದರೂ ಒಪ್ಪಿತಪ್ಪಿ ಇಲ್ಲಿಗೆ ಬಂದ ಅಂತಾದ್ರೆ ನಿನ್ನನ್ನ ಮೋಹಿಸದೆ, ನಿನ್ನನ್ನ ಕಾಮಿಸದೆ ಬಿಡಲಾರ.
ಹಾ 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 ಓಹೋ,
ಆದ್ದರಿಂದ ಶಂಕರ ಬೇಡವೇ ಬೇಡ.
ಬೇಡ ಬಿಡಿ. ಇನ್ನು ನಿಮ್ಮ ತಮ್ಮ ಮನ್ಮಥರಾಯರು.
ಮುಚ್ಚು ಬಾಯ್. ಮನ್ಮಥ ರಾಯರಂತೆ ಯಾವಾಗ ರಾಯರಾಗುತ್ತವ?
ಹಾ ಹಾ
ಮನ್ಮಥ, ಆ ಮನ್ಮಥ ಬಂದ ಅಂತಾದ್ರೆ ಮತ್ತೆ ಬೇಕೋ?
ಹಾ ಹಾ
ಯಾರಾದರೂ ತುತ್ತೂರಿಯ ಮುತ್ತು ಕೊಡ್ತಾರೆ?
ಹಾ
ಕರೆದು ಕಚ್ಚಿಸಿಕೊಂಡ ಕರಿಮುಸುಳ.
ಹಾ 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 ಹಾ
ಆ ಮನ್ಮಥ ಈ ಸಭಾ ಪ್ರವೇಶ ಮಾಡುವುದು ಬೇಡ, ಇಲ್ಲೆಲ್ಲಾದ್ರೂ ಓಡಾಡ್ತಾ ಇದ್ರೆ ಸಾಕು.
ಹಾ ಹಾ
ನಾಳೆ ಯಾರ್ಯಾರ ಬದುಕು ಏನೇನೋ ಆಗಿ ಹೋಗ್ತದೆ.
ಓಹೋ ಹಾ
ಆದ್ದರಿಂದ ಕಾಮೋದ್ರಿಕ್ತನಾದಂಥ ಆತ, ಕಾಮವನ್ನು ಹೆಚ್ಚಿಸುವಂತ ಆತ ಈ ಸಮಾರಂಭಕ್ಕೆ ಬರುವುದೇ ಬೇಡ.
ಹಾ ಹಾ ಬೇಡ, ಹರ ಬೇಡ, ಮಾರ ಬೇಡ.
ಉಳಿದವರೆಲ್ಲ ಬರಲಿ, ಉಳಿದವರೆಲ್ಲ ಬರಲಿ.
ಆಯ್ತು, ನಾಳೆ ಆಯ್ತು.
ಗೋಪುರದ ಮೇಲ್ಭಾಗದೊಳಗಿರಲ ಪುರಂದರನು ತನು ಶುಭ ಕೈಲಾಪುರನು ತಾನು ಶಾರದೆಗೆ ತೋರಿದನು ನಾನಾ ವಿಚಿತ್ರಗಳ. ಆ ಕಂಡೆಯ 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 ವಾದೇವಿ ಕಂಡೆಯ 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 ವಾದೇವಿ ಘನ ವಿಲಾಸದ ಋತುಮಗೊಂಡೆ ಘನ ವಿಲಾಸ ಘನ ವಿಲಾಸದ ಋತುಮ ಕೊಂಡೆ ಮಹಾ ವಿಚಿತ್ರಗಳ ಋತುನ ಕೊಂಡೆಗಳ ಮಹಾ ವಿಚಿತ್ರಗಳ ಋತುನ ಕೊಂಡೆಗಳ ಮಹಾವಿಚಿತ್ರಗಳ ಮಂಡೆನ ಕುಳ್ಳ ಎನ್ನಯ ಪಡವ ಕುಸುಮಗಳ ಮಂಡೆನ ಕುಳ್ಳ ಎನ್ನಯ ಪಡವ ಮಂಡೆನ ಕುಳ್ಳ ಎನ್ನಯ ಪಡವ ಮಂಡೆನ ಕುಳ್ಳ ಎನ್ನಯ ಪಡವ ಕುಸುಮಗಳ ಕುಸುಮಗಳ ದಂಡೆಯಲ್ಲಿ ಕುಳಿತ ಭೃಂಗಗಳ ಕುಸುಮಗಳ ದಂಡೆಯಲ್ಲಿ ಕುಳಿತ ಭೃಂಗಗಳ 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 ಮಂಡೆನ ಕುಳ್ಳ ಮಂಡೆನ ಕುಳ್ಳ ಎನ್ನಯ ಪಡವ ಕುಸುಮಗಳ ದಂಡೆಯಲ್ಲಿ ಕುಳಿತ ಭೃಂಗಗಳ.
ಜನಕ ಅದ್ಭುತ.
ಶಾರದೆ, ನಿಜವಾಗಿ ಹೇಳು, ಕೆಲವೊಂದನ್ನ ನೋಡುವುದಕ್ಕೆ ಯೋಗ ಬೇಕಂತೆ, ಕೆಲವೊಂದನ್ನ ಕೇಳುವುದಕ್ಕೆ ಯೋಗ ಬೇಕಂತೆ.
ಹಾ ಹೌದು. ಹಾ
ಈ ಎರಡೂ ಇದ್ದಾಗ ಯೋಗ ಮತ್ತು ಯೋಗ್ಯತೆಗಳು ಎರಡೂ ಇರಬೇಕು. ಹೌದು, ಅದು ನಮಗೆ ಇವತ್ತು ಆಗಿದೆ ನಿನ್ನ ಕಾರಣದಿಂದ.
ಹಾ
ನಿನಗೆ ಪಟ್ಟಬಂಧ ಮಹೋತ್ಸವವನ್ನು ಮಾಡಬೇಕು ಅಂತ ವಿಶ್ವಕರ್ಮನಿಗೆ ಹೇಳಿದ ಕ್ಷಣ ಅವನು ನಿರ್ಮಿಸಿದಂತಹ ಈ ಭವನ ಸಭಾಭವನ, ನೀನು ಹೇಳಿದೆಲ್ಲ, ಈ ಸಭಾಭವನ ನೋಡುವುದಕ್ಕೆ ಅವರಿಗೆ ಪುಣ್ಯ ಬೇಕು.
ಹಾ ಹಾ ಸಭಾಭವನ. ಹಾ ಬೇಕೇ ಬೇಕು, ಬಂದು ಕುಳಿತುಕೊಳ್ಳುವುದಕ್ಕೂ ಪುಣ್ಯ ಬೇಕು.
ಜೊತೆಯಲ್ಲಿ ಆಸನಗಳ ವ್ಯವಸ್ಥೆ
ಮತ್ತೆ ಯಾರ್ಯಾರಿಗೆ ಯಾವ್ಯಾವ ಆಸನ, ಯಾರಿಗೆ ಮುಂದೆ, ಯಾರಿಗೆ ಹಿಂದೆ, ಯಾರಿಗೆ ಮೇಲೆ, ಯಾರಿಗೆ ಕೆಳಗೆ, ಯಾರಿಗೆ ಎಡಕ್ಕೆ, ಯಾರಿಗೆ ಬಲಕ್ಕೆ, ಅಬ್ಬಬ್ಬಬ್ಬ ಅವರೆಲ್ಲ ಬರೆದಿಟ್ಬಿಟ್ಟಿದ್ದಾರೆ ನಾಮಫಲಕ. ದೇವತೆಗಳು ಇಂತಲ್ಲಿಗೆ, ಋಷಿಗಳಿಗೆ ಇಂತಲ್ಲಿಗೆ, ಭೂಲೋಕದವರಿಗೆ ಇಂಥವರಿಗೆ ಅಂತೆಲ್ಲ ಅಚ್ಚುಕಟ್ಟಾದ ವ್ಯವಸ್ಥೆ.
ಯಾಕೆ ಬಂದಿಲ್ಲ ಶಾರದಾ?
ಹಾ
ಆಯೋಜಕರಿಗೆ ಸರಿಯಾದಂತಹ ಸಂಘಟನಾ ಶಕ್ತಿ ಇದ್ರೆ ಇಂಥ ಸಭೆ ನಿರ್ಮಾಣವಾಗ್ತದೆ.
ಹಾ ಹೌದು.
ಯಾವ ಆಯೋಜಕರಿಗೆ ಕಾರ್ಯಕ್ರಮದ ಸಂಘಟನೆಯ ಲವಲೇಶವು ಗೊತ್ತಿರುವುದಿಲ್ಲವೋ ಅಲ್ಲಿ ಹೇಗೆ ಹೇಗೋ ಆಗ್ತದೆ.
ಹಾ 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 ಸಂಘಟಕ ಎಷ್ಟೇ ಬುದ್ಧಿವಂತಿಕೆಯನ್ನು ಉಪಯೋಗಿಸಿದ್ರು ಸಭೆ ನಡೀತಾ ಇರುವಾಗ ಮಧ್ಯಂತರದಲ್ಲಿ ಕೆಲವು ಅವಘಡಗಳು ನಡೆದಿರುತ್ತದೆ.
ಹಾ, ಏನು ಮಾಡ್ಲಿಕ್ಕೆ ಆಗುದಿಲ್ಲ. ನೀನು ಎಲ್ಲಿಗಾದರೂ ಹೊರಟೆ ಅಂತಿಟ್ಕೋ, ಅಪಘಾತ ಆಗಲಿ ಅಂತ ನೀನು ಹರಕೆ ಹೊತ್ತಿರ್ತೀಯೋ, ತನ್ನಿಂದ ತಾನಾಗಿ ಆಗುವುದಕ್ಕೆ ಅಪಘಾತ.
ಹಾ ಹಾ ಛೇ ಛೇ ಜನಕ.
ಹೀಗಿರುವಾಗ ಇಲ್ಲಿ ಆತ ನಿರ್ಮಿಸಿದಂತಹ ಈ ಭವನ ಕೇವಲ ಭವನ ಅಷ್ಟೇ ಅಲ್ಲ, ನೋಡು, ಮುತ್ತು, ರತ್ನ, ವಜ್ರ, ವೈಡೂರ್ಯ, ಮರಕತ, ಗೋಮೇಧಕ, ಕನಕ ಪುಷ್ಕರ ನವರತ್ನಗಳಿಂದ ಕಂಬಗಳನ್ನು
ಹಾ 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 ನವರತ್ನಗಳು.
ರಚಿಸಿದ್ದ.
ರಚಿಸಿದ್ದಾರೆ.
ಹೌದು.
ಮಾತ್ರವಲ್ಲ, ಜೀವಂತ ಬೊಂಬೆಗಳ ತರದಲ್ಲಿ ಋಷಿ ಮುನಿಗಳ ದೇವಾನು ದೇವತೆಗಳ ವಿಗ್ರಹವನ್ನೂ ಇಟ್ಟಿದ್ದಾರೆ.
ಹಾ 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 ಅಲ್ಲದೆ ಭಾವಚಿತ್ರಗಳು.
ನೋಡು ನೋಡೆ ನೋಡು,
ಹಾ ನೋಡಿ ಅದು. ಅರೆ, ಎಷ್ಟೊತ್ತಿಗೆ ಬಂದು ಕುಳಿತುಕೊಂಡ್ಬಿಟ್ಟಿದ್ದಾನೆ, ನಮ್ಗೆ ಗೊತ್ತೇ ಆಗಲಿಲ್ಲ.
ಹೌದಲ್ಲ,
ವೈಕುಂಠದಿಂದ ಎಷ್ಟೊತ್ತಿಗೆ ಬಂದಾಳೆ?
ಲಕ್ಷ್ಮೀನಾರಾಯಣನೇ ಕುಳಿತಂತೆ ಭಾಸವಾಗುತ್ತಾ ಇದೆ. ಆದರೆ ಅದು ಅಲ್ಲ, ತೈಲ ಚಿತ್ರ.
ತೈಲ ಚಿತ್ರ, ಗೋಡೆ ಮೇಲೆ ನಾರಾಯಣ. ಆಹಾ, ಈ ಗೋಡೆ ನಾರಾಯಣನಿಂದೇ ನೋಡುವ ಅಂತ ಅನಿಸ್ತದೆ.
ಎಷ್ಟು ಕಾಲ ನಿಜವಾಗಿ ಹೇಳ, ಗೋಡೆ ನಾಶ ಆದ್ರೂ ನಾರಾಯಣ ಶಬ್ದ ಉಳಿತದೆ.
ಹಾ ಉಳಿತದಪ್ಪ
ಒಮ್ಮೆ ನಾರಾಯಣ ನಾಶ ಆದ್ರೂ ಗೋಡೆ ಎನ್ನುವುದು ಹೇಳಿಯೇ ಇರ್ತದೆ.
ಹೇಳ್ತದೆ.
ಕೆಲವು ಸಂದರ್ಭಗಳಲ್ಲಿ ಆ ಗೋಡೆಯ ಮೇಲಿರುವ ನಾರಾಯಣ ಅವನನ್ನು ನಾವು ಹೇಳಿ ಆಗಿದೆ, ನೋಡಿದ್ದೇವೆ.
ಹಾ ಹಾ ಹೌದು.
ಹಾಗಾಗಿ ಇಲ್ಲಿ ನೋಡು ಚಿತ್ರಿಸಿದ್ದನ್ನ ಮಾತ್ರವಲ್ಲ.
ಹಾ ಹಾ ತಡಿ ನಿಂತ್ಕೊಳ್ಳಿ.
ಹ ಏನೇ ಹ
ಹಾಗಲ್ಲ, ಈ ಬ್ರಹ್ಮನಿಗಿಂತ ಆ ಗೋಡೆ ಮೇಲೆ ಬ್ರಹ್ಮನೇ ಆದೀತು ಅಂತ ಅಲ್ಲ, ನೋಡುವುದಕ್ಕೆ ಅಷ್ಟು ಅದ್ಭುತವಾಗಿ ರಚಿಸಿದ್ದಾನೆ ಅಂತ.
ಹ ಯಾರಿಗೆ ಅಂದರೆ ಅಷ್ಟು ನಾನು ಕುರೂಪಿ ಅಂತ ಹೀನೋಪಮೆ ಕೊಟ್ಟೆ ಆಗಲ್ಲ.
ಚಿತ್ರಕಾರನ ಕೌಶಲ್ಯ ಅಷ್ಟು ಬೆಳೆಯುತ್ತಾ ಉಂಟು ಅಂತ.
ಹಾಗೆ ಹೇಳು.
ಹಾ
ಕೆಲವೊಮ್ಮೆ ವ್ಯಕ್ತಿ ನೇರವಾಗಿ ನೋಡುವುದಕ್ಕೆ ಅಂದವಾಗಿ ಇರುವುದಿಲ್ಲ, ಆದರೆ ಅವನ ಭಾವಚಿತ್ರದಲ್ಲಿ ಅವ ಅಂದವಾಗಿ ಕಾಣ್ತಾನೆ.
ಹಾ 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 ಕಾಣ್ತಾ ಇದ್ದಾನೆ.
ಇಲ್ಲಿ ಹಾಗಲ್ಲ, ನಾನೇ ನೋಡ್ತಾ ಇದ್ದೇನೆ, ಅದು ನನ್ನದ್ದೇ ಹೌದೇನೆ, ಎಷ್ಟು ಸೌಂದರ್ಯ.
ಹಾ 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 ಹಾ
ಆಮೇಲೆ ಆ ಹೂವಿನ ಅಲಂಕಾರ, ತುಂಬಿಗಳು ಮುತ್ತುಕ್ಕುತ್ತಿವೆಯೋ ಎನ್ನುವಂತೆ ಭಾಸವಾಗುತ್ತಾ ಇದೆ.
ಹಾ ನಿಜವಾದ ಪುಷ್ಪ ಎನ್ನುವ ಭ್ರಮೆಯಲ್ಲಿ ದುಂಬಿಗಳೇ ಬಂದು ಮಧುವನ್ನು ಹೀರುವುದಕ್ಕೆ ಬರ್ತಾ ಇದೆ.
ಅಂದರೆ ಕಲಾಕಾರನ ಕೌಶಲ್ಯ ನಮಗೆ ಸಾಕ್ಷಿಯಾಗಿದೆ.
ಹಾ ಹಾ ಜನಕ, ಇದು ನೋಡಿ ದೇವತೆಗಳ ಚಿತ್ರ, ಅದು ನೋಡಿ ನವಗ್ರಹರು.
ಹಾ ಹಾ
ಅಬ್ಬಬ್ಬಬ್ಬ. ಅಷ್ಟೇ ಅಲ್ಲ, ಇದು ನೋಡಿ ಆ ಹರನ ಚಿತ್ರ, ಮಾರನ ಚಿತ್ರ. ಆಹಾ, ಅದ್ಭುತವಾಗಿ.
ಮನ್ಮಥನ ಚಿತ್ರವನ್ನು ಸಹಿತ ಮನ್ಮಥನ ಚಿತ್ರವನ್ನು ಸಹಿತ ಬರೆಯುವುದುಂಟೆ. ಸಾಮಾನ್ಯಂತಲ್ಲ ತಿರುಗ, ಸಾಮಾನ್ಯದ ತಿರುಗ.
ಯಾರದ್ದು ಅದು?
ಹೌದು, ಮನ್ಮಥನು.
ಹನುಮಂತನ ಅವನ ಭಾವಚಿತ್ರ ಅದು ಬೇಡ.
ಆ ಚಿತ್ರವನ್ನು ಹರಿದದ್ದಲ್ಲ, ನಿಮ್ಮ ಕಾಲನ್ನು ತುಳಿಯುವುದೇ
ಅವನ ಚಿತ್ರವನ್ನ ಹಾಕಿದ್ದೇ ತಪ್ಪು, ಹಾಗಾಗಿ ಇಲ್ಲಿ ಇರಬಾರದು.
ಹಾಗಲ್ಲ, ಅದು ಚಿತ್ರ ಅವರಿ ಈ ಕಲಾವಿದರು ಮಾಡಿದ ಅವಮಾನ ಅಲ್ವಾ?
ಹಾಗೆಲ್ಲ ಕಲಾವಿದ ಕೇಳು, ಕೆಲವೊಮ್ಮೆ ಪ್ರೇತದ ನೆರಳು ಅಂತ ಇರ್ತದೆ.
ಕಲಾವಿದ ಅದನ್ನು ಬಿಡಿಸಿದ್ದಾನೆ, ಆ ಚಿತ್ರಕ್ಕೆ ಅದು ಜೀವ ಉಂಟದು. ಹಾ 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 ಓಹೋ.
ಪ್ರೇತ ಬರಬೇಕು ಅಂತ ಇಲ್ಲ, ನೆರಳು ಬಂದ್ರೆ ಸಾಕು, ಏನೋ ಅವಘಡ ಆಗ್ತದೆ. ಹಾಗೆಯೇ ಮನ್ಮಥನ ಭಾವಚಿತ್ರಕ್ಕೂ ಅಷ್ಟು ಪ್ರಭೆ ಉಂಟು.
ಹಾ ಹಾ ಹಾ
ಆ ಭಾವಚಿತ್ರ ನೋಡಿದ ಮೇಲೆ ಇಲ್ಲಿದ್ದ ಕೆಲವರೆಲ್ಲ ತಮ್ಮ ತಮ್ಮ ಜಾಗ ಬದಲು ಮಾಡಿದ್ರು ಮಾಡಿದ್ರು.
ಹಾ ಸಾಧ್ಯತೆಗಳುಂಟು.
ಹಾಗಾಗಿ ಅವರಿಬ್ಬರ ಮೌಲ್ಯವನ್ನು ಅಳೆಯುತ್ತೇನೆ.
ಇದ್ದಲ್ಲ ಕುಸುಮಾವತಿಯೋಳು ಮಾರವೈತಲ್ಲ ತೈ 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 ದಿತ್ತಯ್ಯ ಎಲ್ಲ ಮೀರುವರಿಲ್ಲ ಎಲ್ಲ ಮೀರುವರಿಲ್ಲ ಎಲ್ಲ ಮೀರುವರಿಲ್ಲ ಎಲ್ಲ ಮೀರುವರಿಲ್ಲ ಸಕಲವು ಮನ್ನಣೆ ಕೈಗಂದು ವಿನಹದೆ ಸನ್ನಾಧಿಕಾರಿ ಸುಖ ಸತ್ಸಂಗನಾಗಿ.
ಎನ್ನ ಮೀರುವರಿಲ್ಲ ಜಗದಲ್ಲಿ ಹೇಳಿಕೊಂಡ್ರೆ ಅಹಂಕಾರದ ಮಾತು ಅಂತ ಆದೀತು, ಆತ್ಮಶ್ಲಾಘನೆ ಅಂತ ಹೇಳಿದರು. ಹಾಗಂತ ನಮ್ಮ ಪಾಲಿಗೆ ಇದು ಅಲ್ಲವೇ ಅಲ್ಲ. ಯಾಕೆ ಈ ಪ್ರಪಂಚದಲ್ಲಿ ಏನೂ ಇಲ್ಲದೇ ಇದ್ದವರು ಹೊಗಳಿಕೊಳ್ಳುವುದು ಎಷ್ಟು, ನಮ್ಮ ಹತ್ರ ಅಷ್ಟುಂಟು ಇಷ್ಟುಂಟು ಅಂತ ಕೊಚ್ಚಿಕೊಳ್ಳುವ ಸಂಖ್ಯೆ ಹೆಚ್ಚು. ನಮ್ಮದು ಹಾಗ ಎಲ್ಲವೂ ಇದ್ದು ನಾನು ಹೇಳಿಕೊಂಡ್ರೆ ಇದು ಅಹಂಕಾರ ಅಂತ ಹೇಳಿಸಿಕೊಂಡಿದ್ದ, ಇದು ನನ್ನ ಬದುಕಿಗೆ ಅಲಂಕಾರವಾದ ಮಾತು ಅಂತ ನಾನು ತೀರ್ಮಾನಿಸಿದ್ದು. ಯಾಕೆ ಹೀಗೆ ಹೇಳುವುದಕ್ಕೂ ಕಾರಣ ಉಂಟು.
ಯಾಕೆ?
ನನ್ನಲ್ಲಿರುವುದಂತಹ ವಿಶೇಷತೆ ಏನು?
ಹ್ಮ್ ಹ್ಮ್
ಪಂಚಬಾಣ, ಅಶೋಕ, ಅರವಿಂದ, ನವಮಲ್ಲಿಕ, ನೀಲೋತ್ಪಲ, ಹೀಗೆ ಪಂಚ ಸಾಯಕಗಳನ್ನು ಹೊಂದಿದವ ಈ ಮನ್ಮಥ.
ಹ್ಮ್ ಹ್ಮ್
ಏನೋ ವಿಶೇಷತೆ ಈ ಪ್ರಪಂಚದಲ್ಲಿ? ಒಬ್ಬ ಸೇನಾಪತಿ ಬಾಣವೊಂದನ್ನು ಸೆಳೆದು ಬಿಟ್ಟಂತಾದ್ರೆ ಆಗುವ ಪರಿಣಾಮ ಏನು? ಒಂದಿದ್ದದ್ದು ಎರಡಾಗ್ತದೆ, ರುಂಡ ಮುಂಡ ಬೇರಾಗಿ ತುಂಡಾಗಿ ಬೀಳ್ತದೆ.
ಹ್ಮ್
ನಮ್ಮದು ಹಾಗ ಒಂದು ಬಾಣವನ್ನು ಸೆಳೆದು ಬಿಟ್ಟಿರುವಂತಾದ್ರೆ ಎರಡಿದ್ದದ್ದು ಒಂದಾಗ್ತದೆ, ಯೋಗ ಇದ್ರೆ ಮತ್ತೊಂದು ಹುಟ್ಟಿಕೊಡ್ತದೆ. ಅಂತಹ ವಿಶೇಷವಾದ ಸಹಾಯಕವನ್ನು ಹೊಂದಿದವ ಸ್ವಾಮಿ. ಇಷ್ಟಾಗಿಯೂ ಈ ಮನ್ಮಥನ ಬದುಕಿನಲ್ಲಿ ನಾನು ತಪ್ಪಿನ ಕೆಲಸ ಮಾಡಿದ್ದೇನೆ ಅಂತ ನನಗೆ ಅರಿವುಂಟು.
ಓಹೋ.
ಕೆಲವು ಸಾರಿ ಅನಿರೀಕ್ಷಿತವಾಗಿ ಆಗಿ ಹೋಗಬಹುದಾದಂತಹ ಘಟನೆಗಳು ಹೇಗೆ ನಾವು ಬಾಣ ಬಿಡುವುದು, ಯಾವುದೋ ಮೂಲೆಯಲ್ಲಿ ಕುಳಿತಿರುವಂತಹ ಎಂಟು ವರ್ಷದ ಹೆಣ್ಣು ಮಗಳು, ಯಾವುದೋ ಮೂಲೆಯಲ್ಲಿ ಕುಳಿತಿರಬಹುದಾದಂತಹ ಎಪ್ಪತ್ತು ವರ್ಷದ ಮುದುಕ, ನಾವು ಬಾಣ ಬಿಡುವುದು, ಅವರಿಬ್ಬರು ಒಂದಾಗುವುದು, ಆ ದುರವಸ್ಥೆ ನೋಡೋದಕ್ಕೆ ಬೇಕಾ?
ಹ್ಮ್
ಆದರೂ ನಾನು ಬಿಟ್ಟದ್ದು ಯಾಕೆ? ಉತ್ಸಾಹ ಬರದಲ್ಲಿ ಆಗಿ ಹೋದದ್ದು. ಹಾಗೆ ಸ್ವಾಮಿ ಇಷ್ಟೇ ಇಲ್ಲ, ರೂಪದಲ್ಲಿ ಮನ್ಮಥ ರೂಢಿಯಲ್ಲಿರುವಂತಹ ಮಾತೇನು? ರೂಪದ ಸುದ್ದಿ ಬಂದಾಗ ಸ್ಮರ, ವಸಂತ, ನಳಕುಮಾರ ಹೀಗೆ ಎಲ್ಲವರ ಹೆಸರು ಹೇಳುವಾಗ ಮೊದಲು ಬರುವುದೇ ಈ ಮನ್ಮಥನ ಹೆಸರು. ಹೆಚ್ಚೇಕೆ ದಂಪತಿಗಳೊಂದು ಮಗುವನ್ನು ಹುಟ್ಟಿಕೊಂಡಿತು ಅಂತಾದ್ರೆ ಹುಟ್ಟಿದ ಮಗು ಎಷ್ಟೇ ಕುರೂಪಿಯಾಗಿರ್ಲಿ ಹೇಳೋ ಮಾತೇನು? ಅಯ್ಯೋ ನನ್ನ ಮಗ ಎಷ್ಟು ಚಂದ ಇದ್ದಾನೆ, ಮನ್ಮಥ ಮನ್ಮಥ ಇದ್ದ ಹಾಗೆ. ಅದನ್ನು ನಾನಷ್ಟು ಹಾಳಿತ್ತು ಅಂತಲ್ಲ, ತನ್ನ ಮಗ ಅಂತಹದ್ದೇ ಆದರೂ ಹೇಳಿಕೊಳ್ಳುವಲ್ಲಿ ಮನ್ಮಥನನ್ನ ಹೋಲಿಸ್ತಾರೆ. ಇನ್ನು ನನ್ನ ಹೆಂಡತಿ ರತಿ ಅತಿ ರೂಪವತಿ, ಅವಳಾದ್ರೆ ಎಷ್ಟು ರೂಪವತಿ. ಹುಟ್ಟಿದ ಮಗು ಹೆಣ್ಣಾದ್ರೆ ಆಗ ಹೇಳಿಕೊಳ್ಳುವುದು, ಅಯ್ಯೋ ನನ್ನ ಮಗ ಮಗಳು ರೂಪವತಿ ಹೇಗೆ ರತಿ ರತಿ ಇದ್ದ ಹಾಗೆ ಅಂತ. ಅದು ಸುಟ್ಟು ಬದನೆಕಾಯಿ ಆಗಿರಲಿ, ಹೇಳಿಕೊಳ್ಳೋದು ಮಾತ್ರ ಹಾಗೆ. ಹೀಗೆ ಒಂದಲ್ಲ ಎರಡಲ್ಲ, ಯಾವ ವಿಷಯದಲ್ಲೂ ನನ್ನದಂತಹ ಪ್ರಭಾವ ಈ ಪ್ರಪಂಚದಲ್ಲಿ ಉಂಟೇ ಉಂಟು. ಕೇವಲ ಭೂಲೋಕದ ಮಾನವರಿಗೂ ದೇವಲೋಕದ ದಾನವರಿಗೂ ನನ್ನ ಬಾಣ ಏನು ಅಂತ ಗೊತ್ತದ್ದು ಅಷ್ಟೇ ಅಲ್ಲ,
ಪಿರಿದು ನಾನಾ ಪ್ರಾಣಿ ಪಿರಿದು ನಾನಾ ಪ್ರಾಣಿ ವರ್ಗಗೆ ಪಿರಿದು ನಾನಾ ಪ್ರಾಣಿ ವರ್ಗಕ್ಕೆ ಕುಸುಮರ್ಷ ಔಷಧನು ಪಿರಿದು ಭೋಗ
ಕೇವಲ ಇಷ್ಟೇ ಅಲ್ಲ, ಪ್ರಾಣಿ ಪಕ್ಷಿಗಳ ಸಂಕುಲವೇ ಈ ರೀತಿಯಾಗಿ ಇಷ್ಟು ವೃದ್ಧಿಯನ್ನು ಹೊಂದುವುದಕ್ಕೆ ಕಾರಣ ಅಲ್ಲಿಯೂ ನನ್ನ ಬಾಣದ ಪ್ರಭಾವವೇ. ಈ ಪ್ರಪಂಚದಲ್ಲಿರುವುದಂತಹ ಎಂಬತ್ತೆಂಟು ಲಕ್ಷ ಜೀವರಾಶಿಗಳೆಲ್ಲ ದಿನದಿಂದ ದಿನಕ್ಕೆ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ನಾನು. ಈಗ ಹೇಳಿ, ನಾನು ಹೇಳಿಕೊಂಡದ್ದು ಹೆಚ್ಚಾಯ್ತಾ? ಏ ಇದೇನು ವಿಶೇಷ?
ಮನ್ಮಥರಾಯರು, ಆ ಬ್ರಹ್ಮನ ಸತ್ಯಲೋಕದ ಬ್ರಹ್ಮನ ಸಭೆಯಲ್ಲಿರುವ ನಿಮ್ಮ ಭಾವಚಿತ್ರವನ್ನು ಬ್ರಹ್ಮದೇವ ಹರಿದು ಕಾಲಕ್ಕೆ ಹೋಗಿದ್ದಾರೆ.
ಓ
ಮಾಡ್ತಾ ಇದ್ದೀರಿ ನೀವು.
ಆ ಅರರೆ ಅರರೆ ಅರರೆ! ಶಹಬಾಸ್! ಆಕಾಶವಾಣಿ ಹೇಳಿದಂತಹ ವಿಷಯಗಳನ್ನು ಮನ್ಮಥ, ನೀನು ನೀನಾಗೆ ಮೆರೆಯುತ್ತಾ ಇದ್ದೀಯಾ, ಕುಣಿತಾ ಇದ್ದೀಯಾ. ವಸ್ತುಸ್ಥಿತಿ ಏನಾಗಿದೆ ಅಂತ ನಿನಗೆ ಗೊತ್ತಾಗಲಿಲ್ಲ. ಸತ್ಯಲೋಕದಲ್ಲಿ ಬ್ರಹ್ಮದೇವ ತನ್ನ ಮಗಳಾದಂತಹ ಶಾರದೆಗೆ ವಿದ್ಯಾಪೀಠವನ್ನ ಕೊಡುವುದಕ್ಕೆ ಮುಂದಾಗಿದ್ದಾನಂತೆ. ಯಾರಿಗೆ ಕೊಟ್ಟರೆ ಯಾರಿಗೆ ಕೊಟ್ಟರೆ ನಮಗಾಗೋದೇನು? ಯಾರಿಗೆ ಬೇಕಾದರೂ ಕೊಡಲಿ. ಆದ್ರೆ ಆದಂತಹ ಪರಿಸ್ಥಿತಿಯನ್ನು ತುಂಬಿದಂತಹ ರಂಗಮಂದಿರದಲ್ಲಿ ಎಲ್ಲವರ ಭಾವಚಿತ್ರವನ್ನು ನಿರ್ಮಿಸುವುದರ ಜೊತೆಯಲ್ಲಿ ನನ್ನ ತೈಲಚಿತ್ರವನ್ನು ಎಳೆದು ಹರಿದು ಕಾಲಿನಲ್ಲಿ ಪುಡಿ ಮಾಡಿದ್ದಾನಂತೆ. ಹಾಗಿದ್ರೆ ಇದಕ್ಕೆ ಕಾರಣ ಏನಿರಬಹುದು? ಏನಿರಬಹುದು?